ಕಾಂಡಿಮೆಂಟ್ಸ್ ಅಂಗಡಿಯ ಮಾಲೀಕ ಆದಂತಹ ರತ್ನಾಕರ್ ಅವರು ನಮ್ಮೊಂದಿಗಿದ್ದಾರೆ, ಅವ್ರನ್ನೇ ನೇರವಾಗಿ ಮಾತನಾಡ್ಸೋಣ. ಸರ್, ನಿಮಗೆ ಯಾವಾಗ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ನೋಟಿಸ್ ಕೊಟ್ಟರು, ಎಷ್ಟು ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತ ಹೇಳಿದ್ದಾರೆ?
ಟ್ಯಾಕ್ಸ್ ಬಂದ್ಬಿಟ್ಟು ಒಂದು ಹದಿನೈದು ದಿನ ಆಯ್ತು, ಫಿಫ್ಟೀನ್ ಡೇಸ್ ಆಯ್ತು. ಅದು ನೋಟಿಸ್ ಬಂದಿದೆ, ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷದ ತೊಂಬತ್ತಾರು ಸಾವಿರದ ನೂರ ತೊಂಬತ್ನಾಲ್ಕು ರೂಪಾಯಿ ಬಂದಿದೆ. ಇದು ಕಟ್ಟಬೇಕಂತ ಫಿಫ್ಟೀನ್ ಡೇಸ್ ಒಳಗಡೆ ಕಟ್ಟಬೇಕಂತ ಅಧಿಕಾರಿಗಳು ಕಾಲ್ ಮೇಲೆ ಕಾಲ್ ಮಾಡ್ತಾ ಇದ್ದಾರೆ.
ಎಷ್ಟು ವರ್ಷದ ಟ್ಯಾಕ್ಸ್ ಅದು, ಎಷ್ಟು ವರ್ಷದಿಂದ ಹಾಕಿದ್ದಾರೆ ಅನ್ನುವಂಥದ್ದು?
ಟ್ವೆಂಟಿ ಒನ್ದಿಂದ ಟ್ವೆಂಟಿ ಫೈವ್ ತನಕ ಇದೆ. ಅದು ಟ್ರಾನ್ಸಾಕ್ಷನ್ ನಿಮ್ಗೆ ಜಾಸ್ತಿ ಇದೆ ಅಂತ ಕೊಟ್ಟಿದ್ದಾರೆ. ಅದು ಈಗ ಫಿಫ್ಟೀನ್ ಡೇಸ್ ಒಳಗಡೆ ನೀವು ಕಟ್ಟಬೇಕಂತ ಬ್ಯಾಕ್ ಟು ಬ್ಯಾಕ್ ಕಾಲ್ ಮಾಡ್ತಾರೆ.
ಎಷ್ಟು ವ್ಯಾಪಾರ ಮಾಡ್ತಿದ್ರಿ ನೀವು ತಿಂಗಳಿಗೆ, ಎಷ್ಟು ಆದಾಯ ಗಳಿಸ್ತಾ ಇದ್ರಿ?
ಸರ್, ನಮ್ದು ವ್ಯಾಪಾರ ಇರೋದು ಹದಿಮೂರರಿಂದ ಹದಿನಾಲ್ಕು ಹದಿನೈದು ಸಾವಿರ. ಅದರಲ್ಲಿ ಫೋನ್ ಪೇನೇ ಹೆವಿ ಇದೆ. ಕ್ಯಾಶ್ ಬರೋದು ಒಂದು ಸಾವಿರ ಎರಡು ಸಾವಿರ ಕ್ಯಾಶ್ ಬರುತ್ತೆ. ಅದು ಇವಾಗ ಕಸ್ಟಮರ್ಗಳು ಬಂದ್ಬಿಟ್ಟು ಪರಿಚಯದವ್ರು ಇರ್ತಾರೆ, ಅವ್ರು ಬಂದ್ಬಿಟ್ಟು ನಮ್ಗೊಂದು ಐ ಐನೂರು ರೂಪಾಯಿ ಟ್ರಾನ್ಸ್ಫರ್ ಮಾಡ್ತೀನಿ ಕ್ಯಾಶ್ ಕೊಡು ಅಂತ ಹಿಂಗೆ ಬಂದು ಕೇಳ್ತಾರೆ. ನಾವು ಅದನ್ನು ಮಾಡ್ತೀವಿ. ಅದನ್ನ ಮಾಡಿದಾಗ ಏನಾಗ್ತಿದೆ, ಇವ್ರು ಅದನ್ನು ಲಿಸ್ಟ್ ತೆಗೆದಿದ್ದಾರೆ, ಎಲ್ಲವೂ ಲಿಸ್ಟ್ ಬಂದಿದೆ. ಅದು ಆ ಮುಖಾಂತರ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಎಲ್ಲ ಬಂದವರು ಎಲ್ಲ ನೋಟಿಸ್ ಬಂದಿದೆ. ನಾನು ಆಫೀಸಿಗೆ ಬಂದು ನೋಡ್ತೀನಿ, ನನಗಿಂತ ಹೆವಿ ಬಂದವರು ಇದ್ದಾರೆ. ಅಲ್ಲ, ನಮ್ಗೆ ಇದು ಇಷ್ಟು ಕಟ್ಟೋಕೆ ನಮ್ ವರ್ಷಕ್ಕೆ ಆದಾಯ ಬರೋದು ಎರಡರಿಂದ ಮೂರು ಲಕ್ಷ. ಅದ್ರಲ್ಲಿ ಮನೆ ಬಾಡಿಗೆ ಕಟ್ಟಬೇಕು, ಊಟ ಮಾಡ್ಕೊಳ್ಬೇಕು, ಅಂಗಡಿ ಬಾಡಿಗೆ ಕಟ್ಟಬೇಕು, ಎಲ್ಲವನ್ನೂ ಕಟ್ಕೊಳ್ಬೇಕು. ಅದನ್ನ ಯಾವ್ದನ್ನು ಟ್ಯಾಲಿ ಮಾಡ್ಲಿಲ್ಲ ಇವರು. ಪ್ರತಿ ನಮ್ ಟ್ರಾನ್ಸಾಕ್ಷನ್ ಮಾತ್ರ ಕ್ಯಾಲ್ಕುಲೇಷನ್ ಮಾಡಿ ಈ ತರ ನೋಟಿಸ್ ಕೊಟ್ಟಿದ್ದಾರೆ.
ಓಕೆ, ಅಂದ್ರೆ ಈಗ ಕಮರ್ಷಿಯಲ್ ಟ್ಯಾಕ್ಸ್ ಹಾಕಿರುವಂತದ್ದು ಟೋಟಲ್ ನಿಮ್ಮ ಇನ್ಕಮ್ ಈಗ ಅಥವಾ ಲಾಭದ ಮೇಲೆ ಟ್ಯಾಕ್ಸ್ ಅನ್ನ ಹಾಕಿದ್ದಾರೆ, ಹೇಗೆ ಯಾವ ರೀತಿಯಾಗಿ ನಿಮಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಧಿಕಾರಿಗಳು?
ಇವು ನಮ್ದು PhonePe, Google Pay, Bharat Pay transaction ಮೇಲೆ ಏನ್ ಟ್ರಾನ್ಸಾಕ್ಷನ್ ಆಗಿದೆಯೋ ಅದು ನಮ್ಮ ಪೂರ್ತಿ ನಮ್ಮ ಆದಾಯ ತರ ತೋರಿಸ್ಬಿಟ್ಟು ಟ್ಯಾಕ್ಸ್ ಹಾಕಿದ್ದಾರೆ.
ಅಲ್ಲ, ನಿಮಗೇನಾದ್ರೂ ಮೊದ್ಲೇ ಏನಾದ್ರೂ ಸೂಚನೆ ಕೊಟ್ಟಿದ್ರಾ ಈ ರೀತಿಯಾಗಿ ನಾವು ಟ್ಯಾಕ್ಸ್ ಹಾಕ್ತಿವಿ ಅನ್ನುವಂಥದ್ದು ಏನಾದ್ರೂ ನಿಮಗೆ ಗಮನಕ್ಕೆ ತಗೊಬಂದಿದ್ರ ಹೇಗೆ?
ಇಲ್ಲಿ ತನಕ ಯಾವುದೇ ರೀತಿಯ ಆ ಸರ್ಕಾರ ಕಡೆಯಿಂದ ನಿಮ್ಗೆ ಟ್ಯಾಕ್ಸ್ ಒಳಗಡೆ ಬರ್ತೀರಾ ನೀವು ಅಂತ ಹೇಳ್ಬಿಟ್ಟು ಯಾವುದೇ ರೀತಿಯ ಕ್ಲೂ ಕೊಟ್ಟಿಲ್ಲ.
ಓಕೆ, ಇಪ್ಪತ್ತೈದನೇ ತಾರೀಕು ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗಿದ್ದೀರಿ, ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಪ್ರತಿ ಪ್ರತಿಭಟನೆಗೆ ನಮ್ದು ಸಂಪೂರ್ಣ ಬೆಂಬಲ ಇದೆ. ಇದನ್ನು ವಾಪಸ್ ಪಡಿಬೇಕಂತ ಸರ್ಕಾರದಲ್ಲಿ ಮನವಿ ಕೇಳ್ತೀವಿ ನಾವು. ಇದು ನಮ್ಮ ಹತ್ರ ಕಟ್ಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಕಟ್ಬೇಕಂತ ಹೇಳಿದ್ರೆ ಇನ್ನ ಸುಸೈಡ್ ಮಾಡ್ಕೊಳ್ಬೇಕು, ಇಲ್ಲ ಅಂತ ಅಂಗಡಿ ಮಾರಿದ್ರು ಆ ಬೆಂಬಲ ಬರೋದಿಲ್ಲ. ಅಷ್ಟು ಅಮೌಂಟ್ ಅಂತೂ ಸಿಗೋ ಸಾಧ್ಯನೇ ಇಲ್ಲ. ನಾವು ಹತ್ತು ವರ್ಷ ದುಡಿದ್ರು ಇಪ್ಪತ್ತು ಲಕ್ಷ ಸಂಪಾದನೆ ಮಾಡ್ಲಿಕ್ಕೆ ಆಗಲ್ಲ ನಮ್ಮ ಹತ್ರ.
ಡೆಡ್ಲೈನ್ ಏನಾದ್ರು ಕೊಟ್ಟಿದ್ದಾರಾ? ಇಂಥ ದಿನಾಂಕಗಳಿಗೆ ನೀವು ಕಟ್ಟಬೇಕು ಅಂತ ಏನಾದ್ರು ನಿಮಗೆ ಲಾಸ್ಟ್ ಡೇಟ್ ಅನ್ನು ಕೊಟ್ಟಿದ್ದಾರಾ?
ಡೇಟ್ ಅಂತ ಹೇಳಿದ್ರೆ ಇವು ನೋಟಿಸ್ ಕೊಡ್ತಾರಲ್ಲ, ನೋಟಿಸ್ ಕೊಟ್ಟಿದಾಗ ಕಾಲ್ ಮಾಡ್ತಿದ್ದಾರೆ. ಕಾಲ್ ಮಾಡ್ಬಿಟ್ಟು ನೀವು ಇಂಥ ಡೇಟಿಗೆ ನೀವು ಕಟ್ಬೇಕಂತ ಹದಿನೈದು ದಿನ ಟೈಮ್ ಕೊಡ್ತಾರೆ. ಕೆಲವೊಂದು ಒಂದು ವಾರನೂ ಟೈಮ್ ಕೊಟ್ಟಿದ್ದಾರೆ ಸ್ಟಾರ್ಟಿಂಗು. ಆಮೇಲೆ ಹದಿನೈದು ದಿನದ ಒಳಗಡೆ ರಿಪೀಟ್ ಮಾಡಿ ಅಂದ್ಬಿಟ್ಟು ಇದು ಮಾಡ್ತಿದ್ದಾರೆ ಟ್ಯಾಕ್ಸ್ ಆಫೀಸರ್.
ಏನ್ ಅನ್ಸ್ತು ನಿಮಗೆ ನೋಟಿಸ್ ಕೊಟ್ಟಿದ ತಕ್ಷಣನೇ ಏನ್ ಅನ್ಸ್ತು ನಿಮಗೆ ಅಂತ ಹೇಳಿ?
ನೋಟಿಸ್ ಕೊಟ್ಟ ತಕ್ಷಣ ನಮ್ಗೆ ಇದು ಅರ್ಥನೇ ಆಗಿಲ್ಲ ಸರ್. ಇದು ಜಿ ಎಸ್ ಟಿ ನಾವು ವ್ಯಾಪ್ತಿ ಪಡ್ತೀವಿ ಅಂತ ನಾನು ಬೇರೆ ಹತ್ರ ತೋರಿಸ್ಬಿಟ್ಟು ಇದೇನು ಈ ತರ ಬಂದಿದೆಲ್ಲ ಅಂದ್ಬಿಟ್ಟು ಕೇಳಿದಾಗ ಇದು ನಿಮ್ಮ ಜಿ ಎಸ್ ಟಿ ನೋಟಿಸ್ ಅಂತ ಹೇಳಿದ್ರು. ಆವಾಗ ನಮ್ಗೆ ಇದು ಜಿ ಎಸ್ ಟಿ ನೋಟಿಸ್ ಅಂತ ಗೊತ್ತಾಗಿದ್ದು. ಅಷ್ಟೋ ತನಕ ನಮ್ಗೆ ಗೊತ್ತಾನೇ ಇಲ್ಲ. ಹದಿನೈದು ದಿನ ಹಿಂದ್ಗಡೆನೆ ಬಂದಿದೆ. ಅದನ್ನ ನಾವು ಯಾವುದಕ್ಕೆ ಮನವರಿಕೆ ತಗೊಂಡೇ ಇಲ್ಲ. ಏನೋ ನೋಟಿಸ್ ಬಂದಿದೆ ಅನ್ಕೊಂಡಿದ್ದೀವಿ. ಆಮೇಲೆ ನೋಡಿದ್ರೆ ಜಿ ಎಸ್ ಟಿ ಇಪ್ಪತ್ತು ಲಕ್ಷ ಚಿಲ್ಲರೆ ಎಲ್ಲ ಕಟ್ಟೋಕೆ ನಮ್ಮ ಹತ್ರ ಸಾಧ್ಯನೇ ಇಲ್ಲ ಸರ್. ಅದು ಗೌರ್ಮೆಂಟ್ ಅದನ್ನು ವಾಪಸ್ ಪಡಿಬೇಕು. ಇನ್ನು ಮುಂದೆ ಏನ್ ಇವರು ಟ್ಯಾಕ್ಸ್ ನೀವು ಫೈಲ್ ಮಾಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ನಾವು ಸಿದ್ಧ.
ಇವಾಗಿಂದ ಮತ್ತೆ ಕಟ್ಟೋಕ್ ಸಾಧ್ಯನೇ ಇಲ್ಲ ಸರ್, ಕಟ್ಟೋಕ್ ಆಗೋದು ಇಲ್ಲ.
ಇದಿಷ್ಟು ಕಾಂಡಿಮೆಂಟ್ಸ್ ಅಂಗಡಿಯ ಮಾಲೀಕರು ಹೇಳುವಂತದ್ದು. ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ಈಗ ಕೊಟ್ಟಿರುವಂತಹ ಕಮರ್ಷಿಯಲ್ ಅಧಿಕಾರಿಗಳ ನೋಟಿಸ್ಗೆ ಅಥವಾ ಟ್ಯಾಕ್ಸ್ ಅನ್ನು ನಾವು ಕಟ್ಟಲ್ಲ, ಸಂಪೂರ್ಣವಾಗಿ ಇದನ್ನ ಮನ್ನಾ ಮಾಡಬೇಕು ಸರ್ಕಾರ ಅನ್ನುವಂತಹ ಮಾತನ್ನ ಸ್ವತಃ ಅಂಗಡಿಯ ಮಾಲೀಕರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, KarnatakaTV Bengaluru.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.